ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
Tumakuru ಜಿಲ್ಲಾ ನಿವೃತ್ತ ಸರ್ಕಾರಿ ನೌಕರರ ವೇದಿಕೆ ಮತ್ತು ಜಿಲ್ಲಾ ನಿವೃತ್ತ ನೌಕರರ ಸಂಘದ ವತಿಯಿಂದ ಈ ಕರ್ನಾಟಕ ಸರ್ಕಾರ ಜಾರಿ ಮಾಡಿರುವಂತಹ 7ನೇ ವೇತನ ಆಯೋಗದ ಆರ್ಥಿಕ ಪರಿಹಾರಗಳನ್ನು 1/8/24ರಿಂದ ಆದೇಶ ಆಗಿ ಜಾರಿಗೊಳಿಸುವಂತೆ ಸರ್ಕಾರ ಆದೇಶ ಮಾಡಿದೆ. ಈಗ ನಮ್ಮ ಬೇಡಿಕೆ ಏನು ಅಂತಂದ್ರೆ, ಈಗಾಗಲೇ 1/3/23ರಿಂದ 1/4/23ರಿಂದ ಮತ್ತು 31/7/24ರ ಒಳಗೆ ನಿವೃತ್ತಿ ಹೊಂದಿರತಕ್ಕಂಥ ಎಲ್ಲ ನೌಕರರಿಗೆ ಈ ಆರ್ಥಿಕ ಪರಿಹಾರದಿಂದ ವಂಚಿತರಾಗ್ತಾರೆ, ಆರ್ಥಿಕ ಪರಿಹಾರ ಸಿಗೋದಿಲ್ಲ ಅವರಿಗೆ. ಈಗಾಗಲೇ ನಾವು ನಿವೃತ್ತ ರಾಜ್ಯ ನೌಕರರ ಸಂಘದ ಅಧ್ಯಕ್ಷರಾದ ಭೈರಪ್ಪನವರಲ್ಲಿ ಮನವಿ ಮಾಡಿದ್ದೇವೆ. ಅದೇ ರೀತಿ ರಾಜ್ಯ ನೌಕರರ ಸಂಘದ ಷಡಕ್ಷರಿಯವರಲ್ಲೂ ಮನವಿ ಮಾಡಿದ್ದೇವೆ. Tumakuru ಜಿಲ್ಲಾ ವತಿಯಿಂದ ವೇದಿಕೆ ಮತ್ತು ಸಂಘದ ಎರಡೂ ವತಿಯಿಂದ ನಾವು ಈ ಬೇಡಿಕೆಯನ್ನ ಸರ್ಕಾರದ ಮುಂದೆ ಒತ್ತಾಯ ಮಾಡ್ತಾ ಇದ್ದೇವೆ. ಹಾಗಾಗಿ ಈ ದಿನ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ಈ ಬಗ್ಗೆ ಮನವಿಯನ್ನು ಕೂಡ ಕೊಟ್ಟಿದ್ದೇವೆ. ನಮ್ಮ ಬೇಡಿಕೆ ಇಷ್ಟೇ, 1/8/24ರಿಂದ ಜಾರಿ ಮಾಡಿರ್ತಕ್ಕಂಥ ವೇತನ ಆಯೋಗದ ಪರಿಹಾರಗಳನ್ನ ನಮಗೆ 1/7/22ರಿಂದ ನಂತರದಲ್ಲಿ 1/4/23ರಿಂದ 31/7/24ರವರೆಗೆ ನಿವೃತ್ತಿಯಾಗಿರ್ತಕ್ಕಂಥ ಎಲ್ಲ ನೌಕರರಿಗೆ ಸಲ್ತಕ್ಕಂಥ ಆರ್ಥಿಕ ಪರಿಹಾರಗಳು DCRG ಇರ್ಬೋದು, ಸಹ ಕಮ್ಯುಟೇಷನ್ಸ್ ಬೆನಿಫಿಟ್ ಇರ್ಬೋದು, ಅದು EL commutation, EL ಪರಿಹಾರ ನಗದೀಕರಣ, ಈ ಎಲ್ಲ ಸೌಲಭ್ಯಗಳನ್ನ ನಿವೃತ್ತರಾಗಿರ್ತಕ್ಕಂಥ ಎಲ್ಲ ನೌಕರರಿಗೂ ಘನ ಸರ್ಕಾರ ಪರಿಷ್ಕೃತ ವೇತನ ಶ್ರೇಣಿ ಅನುಷ್ಠಾನವಾಗಿ 7ನೇ ವೇತನ ಅಡಿಯಲ್ಲಿ ನಮ್ಮೆಲ್ಲರಿಗೂ ಪರಿಹಾರವನ್ನು ನೀಡಬೇಕು ಅಂತೇಳಿ ಘನ ಸರ್ಕಾರವನ್ನು ನಾವು ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೇವೆ.
31 ಪರಿಷ್ಕೃತ ವೇತನಕ್ಕೆ 7/22ರಿಂದ 31/3/2024ರ ಅವಧಿಯಲ್ಲಿ ನಿವೃತ್ತಿ ಹೊಂದಿದ ನೌಕರರಿಗೆ ಆರ್ಥಿಕವಾಗಿ ಅನ್ಯಾಯ ಆಗುತ್ತಿದೆ ಅಂತೇಳಿ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದೇವೆ. ಮಾನ್ಯ ಜಿಲ್ಲಾಧಿಕಾರಿಯವರು ಇದನ್ನು ನಾನು ಸರ್ಕಾರಕ್ಕೆ ತಲುಪಿಸುತ್ತೇನೆ ಅಂತ ಹೇಳಿದ್ದಾರೆ ಮತ್ತು ಸಕಾರಾತ್ಮಕವಾಗಿ ಸ್ಪಂದಿಸಿರುತ್ತಾರೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.